ಒಂದ್ ಎರಡು ಗ್ರಾಮ್ ಗೋಲ್ಡ್ ಸಹ ಮೈ ಮೇಲೆ ಇದ್ದಿಲ್ಲ. ಆಗ ಪಿ ಯು ಸಿಯಲ್ಲಿ ನಾನು ಓದಿದ್ದು ಶ್ರೀನಿವಾಸಪುರ ತಾಲೂಕು ದಳಸ್ನೂರ್ ಅಂತ ಒಂದು ಹಳ್ಳಿಯಲ್ಲಿ. ಅಲ್ಲಿ ಏನಾಗುತ್ತಂದ್ರೆ ಪ್ರತಿ ವರ್ಷ ಯಾರಾದರೂ ಫಸ್ಟ್ ಕ್ಲಾಸ್ ಬಂದರೆ, ಒಳ್ಳೆ ಮಾರ್ಕ್ಸ್ ತೆಗೆದ್ರೆ ಕಾಲೇಜ್ ಲೆವೆಲಲ್ಲಿ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಅಮೌಂಟ್ ಕೊಡ್ತಾ ಇರ್ತಾರೆ ಫಸ್ಟ್ಗೆ. ನಮಗೆಲ್ಲ ಒಂದು ಕಡೆ ಆಸೆ ಏನಂದರೆ, ಆಗೆಲ್ಲ ಬಂಗಾರದ ರೇಟ್ ತುಂಬ ಕಡಿಮೆ ಇತ್ತು. ಈ ಸಲ ಅದೇನೇ ಆಗಲಿ ಸೆಕೆಂಡ್ ಪಿ ಯು ಸಿಯಲ್ಲಿ ನಾನು ಒಳ್ಳೆ ಮಾರ್ಕ್ಸ್ ತೆಗೆದುಬಿಟ್ರೆ ನಮ್ಮಮ್ಮಗೆ ಅಟ್ಲೀಸ್ಟ್ ಒಂದೇ ನಾಲ್ಕು ಗ್ರಾಮ್ ಬಂಗಾರ ಆದರೂ ಮಾಡ್ಸಾಕ್ಬೋದು. ಒಂದೇ ಆಸೆ, ಪ್ರೈಸ್ ತಗೋಬೇಕನ್ನೋದು ನನ್ನ ಆಸೆ ಇದ್ರೂ ಒಂದು ಆಸೆ ಏನಂದರೆ ನಮ್ಮಮ್ಮಗೆ ಒಂದು ನಾಲ್ಕು ಗ್ರಾಮ್ ಬಂಗಾರ ತೆಗೆದು ಹಾಕ್ಬೋದು ಅಷ್ಟೇ. ಖಂಡಿತ ಅದು ಸಾಧ್ಯ ಆಯಿತು. ಪರಿಶ್ರಮ ಹಾಕಿ ಹೇಳಿದ್ನಲ್ಲ, ಬರಿಗಾಲಲ್ಲೇ ಹೋಗ್ತಿದ್ದು, ಚಪ್ಪಲಿ ಇದ್ದಿಲ್ಲ, ಐದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಿತ್ತು. ಹೋಗೋದು ಯಾವಾಗಲೂ ಲೇಟೇ ಆಗ್ತಾ ಇತ್ತು, ನಡ್ಕೊಂಡು ಹೋದಾಗ ಲೇಟೇ ಆಗ್ಬಿಡ್ತಿತ್ತು. ಒಂದೊಂದ್ಸಲ ಬಾಗ್ಲಲ್ಲೇ ಕೂತ್ಕೊಂಡು ಕ್ಲಾಸ್ ಕೇಳೋ ಪರಿಸ್ಥಿತಿನೂ ಬರ್ತಿತ್ತು. ಈಗಿದ್ದಂಗೆಲ್ಲ ಫ್ರೀ ಇದ್ದಿಲ್ಲ ಆಗ, ಗೌರ್ಮೆಂಟ್ ಕಾಲೇಜುಗಳು ತುಂಬ ಸ್ಟ್ರಿಕ್ಟ್ ಇತ್ತು. ಲೇಟಾಗಿ ಬಂದೆ ಅಂದರೆ ಬಾಗ್ಲ ಹತ್ರನೇ ಕೂತ್ಕೋಬೇಕಿತ್ತು, ಆಚೆ ಬಾಗ್ಲ ಹತ್ರ ಕೂತ್ಕೊಂಡು ಪಾಠ ಕೇಳ್ತಿದ್ವಿ. ಅದೇ ರೀತಿಯಾಗಿ ಎರಡು ಸಾವಿರದ ಮೂರಲ್ಲಿ ಸೆಕೆಂಡ್ ಪಿ ಯು ಸಿಯಲ್ಲಿ ನಂದು ಡಿಸ್ಟಿಕ್ಗೆ ಟಾಪರ್ ಬಂತು. ಡಿಸ್ಟಿಕ್ಗೆ ಟಾಪರ್ ಬಂದಾಗ ದಳಸ್ನೂರು ಸ್ಕೂಲಲ್ಲಿ ಬರೀ ಹದಿನಾರು ಮಕ್ಕಳು ಅಷ್ಟೇ ಪಿ ಯು ಸಿ ಓದ್ತಿದ್ರು. ಆಗ ನಮ್ಗೆ ಹದಿನಾರು ಮಕ್ಕಳು ಅಷ್ಟೇ ಕಾಂಪಿಟೇಷನ್ ಇದ್ದರೆ ಸಾಕಾಗಲ್ಲ, ನಮ್ಮ ಗುರಿ ಯಾವತ್ತೂ ಏನಾಗಿರಬೇಕು, ಮೇಲಿನ ಮಟ್ಟದಲ್ಲಿರಬೇಕು. ಡಿಸ್ಟಿಕ್ಗೆ ಟಾಪರ್ ಬಂದಾಗ ಅದೇ ವೇದಿಕೆ ಮೇಲೆ ಸನ್ಮಾನ ಮಾಡ್ತಾರೆ, ಅದೇ ವೇದಿಕೆ ಮೇಲೆ ನನಗೆ ಬಹುಮಾನನೂ ಕೊಡ್ತಾರೆ. ಇವತ್ತಿಗೂ ನಮ್ಮಮ್ಮ ಇಟ್ಕೊಂಡಿರೋಂಥ ಓಲೆ, ನಾನು ಪ್ರೈಸ್ ತೆಗ್ದಿರೋಂಥ ದುಡ್ಡಲ್ಲಿ ಕೊಡ್ಸಿರೋಂಥ ಓಲೆನೇ ಇದುವರೆಗೂ ಇದೆ. ಆಮೇಲೆ ಈ ಸ್ಥಾನಕ್ಕೆ ಬಂದಾಗಲೂ ಬಂಗಾರ ತೆಗೆಸ್ಕೊಡ್ಬೋದು, ಆದರೆ ನಮ್ಮಮ್ಮ ಯಾವತ್ತಿಗೂ ಒಪ್ಕೊಂಡಿಲ್ಲ. ಇದು ನನ್ನ ಮಗಳ ಕಷ್ಟ ಪರಿಶ್ರಮ ಅಂತ ಇವತ್ತಿಗೂ ಕಿವಿಯಲ್ಲಿ ಅದೇ ಇಟ್ಕೊಂಡಿದ್ದಾರೆ. ನಾವಿಷ್ಟೇ ಅಪ್ಪ ಅಮ್ಮನಿಗೆ ಮಾಡೋಕ್ಕೆ ಸಾಧ್ಯ ಆಗಂಥದ್ದು. ಇನ್ನು ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ಕೋಟಿಗಳು ಸಂಪಾದನೆ ಮಾಡಿದ್ರು, ಅವ್ರು ನಾವು ಫಸ್ಟ್ ಕೊಡೋಂಥ ಇದೆಯಲ್ಲ ನಮ್ಮ ಕಷ್ಟದಲ್ಲಿ, ಅದು ಅವ್ರಿಗೆ ತುಂಬ ಖುಷಿ ಅನಿಸುತ್ತೆ. ಅದೇ ರೀತಿಯಾಗಿ ಪಿ ಯು ಸಿ ಪಾಸ್ ಆದಮೇಲೆ ಡಿ ಎಡಲ್ಲೂ ಅಷ್ಟೇ, ಇಡೀ ಸ್ಟೇಟ್ಗೆ ನೈಂಟಿ ಏಯ್ಟ್ ಪರ್ಸೆಂಟ್ ನಂದು ಡಿ ಎಡ್ ಕೋಲಾರ ಡಯಟಲ್ಲಿ ಮಾಡಿದ್ದು. ಅಲ್ಲಿ ಸಹ ನಾನು ಸ್ಟೇಟ್ಗೆ ರ್ಯಾಂಕ್ ಬಂತು. ಮಾಲೂರು ತಾಲೂಕಲ್ಲಿ ಒಂದೇ ಒಂದು ಪೋಸ್ಟ್ ಇತ್ತು ಕನ್ನಡ ಮೀಡಿಯಮ್ಗೆ ಟೀಚರಾಗಿ ಅಪಾಯಿಂಟ್ ಆದಾಗ, ಅದು ಬೈರಸಂದ್ರ ಸ್ಕೂಲಲ್ಲಿ ನಾನು ಅಪಾಯಿಂಟ್ ಆಗಿದ್ದು, ಫಸ್ಟ್ ಅಪಾಯಿಂಟ್ ಆಗಿದ್ದು. ಆಮೇಲೆ ಸುಮಾರು ಒಂಬತ್ತು ಜಾಬ್ಗಳು ನನಗೆ ಬಂತು. ಆದರೆ ಆಸೆ ಪಟ್ಟಂಥ ಕೆ ಎ ಎಸ್ ಜಾಬ್ ನನ್ನ ಕೈ ಕೊಡ್ಲಿ ಹಿಡಿಲಿಲ್ಲ. ಆದರೆ ಪರವಾಗಿಲ್ಲ, ಹೇಳಿದ್ನಲ್ವ, ನಾಲೆಡ್ಜ್ ಯಾವತ್ತೂ ವೇಸ್ಟ್ ವೃಥ ಆಗಲ್ಲ. ಓದಿರೋದು ಯಾವತ್ತೂ ಯಾವತ್ತಾದರೂ ಒಂದು ದಿವಸ ಬಳಕೆಗೆ ಬಂದೇ ಬರುತ್ತೆ. ಅದಾದಮೇಲೆ ಎಲ್ಲೋ ಒಂದು ಕಡೆ ನನ್ನನ್ನು ನಾನು ಗುರುಸ್ಕೊಳ್ಳೋಂಥ ಒಂದು ಅವಕಾಶ ಸಿಕ್ಕಿದ್ದು ಕ್ರೀಡೆಯಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಡೆಲ್ಲಿಗೆ ಹೋಗಿದ್ದು ಕಬಡ್ಡಿ ಮ್ಯಾಚಿಂದ. ಕಬಡ್ಡಿ ಅಂದರೆ ಕರ್ನಾಟಕವನ್ನು ಪ್ರತಿನಿಧಿಸಿ ಕಬಡ್ಡಿಗೆ ಹೋಗಿದ್ದು. ಅದಾದಮೇಲೆ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತು.
ಟ್ರ್ಯಾಕ್ ಕೊಡು, ಟ್ರೋಫಿ ಕೊಡು. ಸರಿ, ಕ್ಯಾಪ್ಟನ್ ಅದು ಆ ಟ್ರೋಫಿ ಕೊಡು, ಆ ಟ್ರೋಫಿ. ಸರ್, ಈ ಎರಡು ಟ್ರೋಫಿಗಳು ಸರ್. ಕ್ಯಾಪ್ಟನ್ ಮೋಹನ್, ಅಮೀನ್, ಎಲ್ಲ ವಿದ್ಯಾರ್ಥಿಗಳು.
ಇದಾದ ಮೇಲೆ ಅತ್ಯುತ್ತಮ ಶೈಕ್ಷಣಿಕ ಸಾಧನೆಯನ್ನು ಮಾಡಿದಂತಹ ಆರು ಜನ ವಿದ್ಯಾರ್ಥಿಗಳು ಮುಂದೆ ಬನ್ನಿ.
ಪ್ರತಿನಿಧಿಯ ಬಹುಮಾನ ತಗೊಂಡಂತ ವಿದ್ಯಾರ್ಥಿಗಳು ಸ್ಟೇಜ್ ಮೇಲೆ ಬರಬೇಕು. ನಂದಿನಿ.